ದುಡ್ಡಿನ ಆಕರ್ಷಣೆ 1176 ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಪವರ್ಫುಲ್ ಆದಂಥ ಪಲಾವ್ ಎಲೆ ಟೆಕ್ನಿಕನ್ನು ಹೇಳಿಕೊಡ್ತಾ ಇದ್ದೀನಿ. 21 ದಿನ ಈ ಟೆಕ್ನಿಕ್ ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು ಈ ಟೆಕ್ನಿಕನ್ನು ಮಾಡಿ. ಈ ಟೆಕ್ನಿಕ್ ನಾನು ದುಡ್ಡಿಗಾಗಿ ಮಾಡ್ತಾಯಿದ್ದೀನಿ. ನೀವು ದುಡ್ಡಿಗಾದರೆ ದುಡ್ಡಿಗೆ ಮಾಡಿ, ಅಕಸ್ಮಾತ್ ಪರ್ಸ್ನಲ್ ವಿಷಯಕ್ಕಾದರೂ ಇದನ್ನು ಯೂಸ್ ಮಾಡ್ಬೋದು. ಕೆಲವರು ಸಂಬಂಧಕ್ಕೆ ಯೂಸ್ ಮಾಡ್ಬೋದಾ ಟೆಕ್ನಿಕ್ಸ್ ಅಂತ ಕೇಳ್ತಾರೆ. ಉಪ್ಪುದು ಕೇಳಿದರು, ಖಂಡಿತ ಅದನ್ನು ಮಾಡಬೇಡಿ. ನೋಡಿ, ಪಲಾವ್ ಎಲೆ ಟೆಕ್ನಿಕಲ್ಲಿ ಮಾಡಿ ರಿಲೇಷನ್ಸ್ಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೀಗ ಮನೆಗೆ ಮಾಡ್ತಾಯಿರೋದ್ರಿಂದ ನಾನು ದುಡ್ಡುಗೋಸ್ಕರ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಪಲಾವ್ ಎಲೆ ಮೇಲೆ ಬರೀಬೇಕು ಅಂತ ತೋರಿಸ್ತೀನಿ. ನೀವು 21 ದಿನ ಕಂಟಿನ್ಯೂಸ್ ಆಗಿ ಇದನ್ನು ಬೆಳಗಿನ ಜಾವ ಮಾಡಿ ಖಂಡಿತವಾಗ್ಲೂ. ಅಕಸ್ಮಾತ್ ಬೆಳಗಿನ ಜಾವ ಆಗಿಲ್ಲ ಅಂದರೆ ಸಂಜೆ ಆದರೂ ಕೂಡ ಮಾಡ್ಬೋದು ನೀವು. ಅಕಸ್ಮಾತ್ ನಮಗೆ ಸಂಜೆ ಬೆಳಗ್ಗೆ ಫ್ರೀ ಇಲ್ಲಾಂದರೆ ಮಧ್ಯಾಹ್ನ ಆದರೂ ಮಾಡಿ. ಒಂದೇ ಟೈಮಿಂಗ್ಸನ್ನು ತೊಗೊಳ್ಳಿ ಈ ಟೆಕ್ನಿಕ್ ಮಾಡೋದಕ್ಕೆ. ಅದ್ರ ಜೊತೆ ನಮಗೆ ಪಲಾವ್ ಎಲೆ ಜೊತೆ ಚಕ್ಕೆ ಬೇಕು. ಅಂದರೆ ಪಲಾವ್ಗಳಿಗೆಲ್ಲ ಹಾಕ್ತಿರುವಲ್ಲ ಚಕ್ಕೆ, ನಿಮ್ಗೆ ಗೊತ್ತಿರುತ್ತೆ. ಆ ಚಕ್ಕೆಯನ್ನು ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಕೂಡ ಸಹ ಈ ಚಕ್ಕೆಯಲ್ಲಿ ಪುಡಿ ಮಾಡಿಟ್ಕೊಳ್ಳಿ. ಈ ಥರ ಚಕ್ಕೆಯನ್ನೇ ಬರುತ್ತೆ, ಆ ಥರ ಚಕ್ಕೆನ ಪುಡಿ ಮಾಡಿಟ್ಕೊಳ್ಳಿ. ನಾನು ನಮ್ಮ ಮನೇಲಿರೋ ಇದು ಚಕ್ಕೆ ಇದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಪೌಡರ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಸಹ ಹಾಕಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಸಿಗುತ್ತೆ ಅಂದರೆ ಪೌಡರೇ ತಂದು ಇಟ್ಕೊಳ್ಳಿ. ಈ ಚಕ್ಕೆ ಪೌಡರ್ ತುಂಬ ಸ್ಮೆಲ್ಲು, ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡುತ್ತೆ ಮನಿದು. ನಾನು ಮೊದಲೊಂದು ವಿಡಿಯೋ ಮಾಡಿದ್ದೀನಿ, ಚಕ್ಕೆ ಮನೆಗೆ ಹೇಗೆ ರೌಂಡ್ ಮಾಡಿಟ್ರೆ ಮನಿ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ. ಖಂಡಿತ ಯಾರಾದರೂ ನೋಡಲಿಲ್ಲ ಅಂದರೆ ಹೋಗಿ ಆ ವಿಡಿಯೋನ ನೋಡ್ಕೊಬನ್ನಿ. ಚಕ್ಕೆ ಎಷ್ಟು ಮನಿನ ಅಟ್ರ್ಯಾಕ್ಟ್ ಮಾಡುತ್ತೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟು ಕ್ಯಾಂಡಲ್ ಬೇಕು ನಮಗೆ. ಕ್ಯಾಂಡಲು ತೊಗೊಳ್ಳಿ. ನಿಮಗೆ ಕ್ಯಾಂಡಲು ರೆಡ್ಡು ಅಥವಾ ಆರೆಂಜ್, ಗ್ರೀನ್ ಸಿಗುತ್ತೆ ಅಂದರೆ ತೊಗೊಳ್ಳಿ. ನಮಗೆ ವೈಟ್ ಸಿಗ್ತಾ, ಹಾಗಾಗಿ ನಾನು ವೈಟ್ ತೊಗೊಂಡೆ. ಅದ್ರ ಜೊತೆಗೆ ಒಂದು ಪೆನ್ನನ್ನು ತೊಗೊಳ್ಳಿ. ಇದ್ರಿಗೆ ಪೆನ್ನಲ್ಲಿ ನಾವು ಬರಿಬೇಕಾಗುತ್ತೆ. ಯಾವ ರೀತಿ ಬರೆಯೋದಂತ ತೋರಿಸ್ತೀನಿ. ಅದ್ರ ಜೊತೆ ಎಣ್ಣೆ, ನಾನು ಗಂಧದ ಎಣ್ಣೆ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಆಲ್ರೆಡಿ ಇತ್ತು, ನಾನು ಅದನ್ನೇ ತೋರಿಸ್ತಾಯಿದ್ದೀನಿ. ನಿಮಗೆ ಎಣ್ಣೆ ಗಂಧದ ಎಣ್ಣೆ ಬೇಕು ಅಂದರೆ ನೀವು ಆನ್ಲೈನಲ್ಲೂ ಕೂಡ ತೊಗೊಳ್ಳಿ. ತುಂಬ ಗಂಧದ ಎಣ್ಣೆ ಅಂತಲೇ ತೊಗೊಬೇಕು ಅಂತೇನಿಲ್ಲ. ನಿಮ್ಮ ಹತ್ರ ಯಾವುದನ್ನ ಒಳ್ಳೆ ಎಣ್ಣೆ ಇದ್ದರೆ ಆ ಎಣ್ಣೆನೇ ಯೂಸ್ ಮಾಡಿ. ಮಲ್ಲಿಗೆ ಎಣ್ಣೆ, ಆ ಥರ ಎಣ್ಣೆಗಳು ಸಿಗುತ್ತೆ. ಮನಿ ಅಟ್ರಾಕ್ಷನ್ ಆಯಿಲ್ ಅಂತಲೇ ಸಿಗುತ್ತೆ ಆನ್ಲೈನಲ್ಲಿ. ನೀವು ಸರ್ಚ್ ಮಾಡಿ, ನಿಮಗೆ ಚರ್ಚಲ್ಲಿ ಸಿಗುತ್ತೆ. ನಿಮಗೆ ಗಂಧದ ಎಣ್ಣೆನೇ ತೊಗೊತೀನಿ ಅಂದರೆ ತೊಗೊಳ್ಳಿ. ಯಾಕೆ ಗಂಧದ ಎಣ್ಣೆ ಅಂದರೆ ತುಂಬಾ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಗಂಧದ ಎಣ್ಣೆ ಇಷ್ಟ, ಹಾಗಾಗಿ ನಾನು ಗಂಧದ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಪೆನ್ ತೊಗೊಳ್ಳಿ. ನಿಮಗೆ ಯಾವುದೇ ಥರ ಪೆನ್ನಾದರೂ ತೊಗೊಳ್ಳಿ, ರೆಡ್ಡೇ ಅಂತೇನಿಲ್ಲ. ನಾನು ರೆಡ್ ಇತ್ತು, ಹಾಗಾಗಿ ನಾನು ರೆಡ್ ಎತ್ಕೊಂಡಿದ್ದೀನಿ ಅಷ್ಟೇ. ನೀವು ಯಾವ್ದು ಬೇಕೋ ಅದನ್ನು ಆ ಪೆನ್ನಲ್ಲೇ ಬರೀರಿ. ಯಾಕೆಂದರೆ ಪೆನ್ನು ಕ್ಯಾಂಡಲ್ ಮೇಲೆ ಅಂಟಲ್ಲ, ನಾವು ಬರೆಯೋ ಒಂದು ಅಕ್ಷರಗಳು ಮಾತ್ರನೇ ಕ್ಯಾಂಡಲ್ ಮೇಲೆ ನಿಂತ್ಕೊಳುತ್ತೆ.
ಅದು ಬಿಟ್ಟರೆ ಕಲರ್ಸ್ ಏನು ಅವಶ್ಯಕತೆ ಇಲ್ಲ, ಯಾವ ಕಲರ್ ಆದರೂ ತೊಗೊಬೋದು. ಈ ಮೂರನ್ನು ತೊಗೊಂಡು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಕ್ಯಾಂಡಲು ಮತ್ತು ಎಣ್ಣೆ, ಪೆನ್ನು ಮತ್ತು ಚಕ್ಕೆ ಪೌಡರು, ಪಲಾವ್ ಎಲೆ ಇಷ್ಟನ್ನು ನಾವು ತೊಗೊಂಡಿದ್ದೀವಿ. ನೀವು ಒಂದ್ಸರಿ ಎಲ್ಲನೂ ತೆಗೆದು ಒಂದು ಹತ್ರ ಇಟ್ಕೊಳ್ಳಿ. ಅದನ್ನ ನಂತರ ನಾವು ಟೆಕ್ನಿಕನ್ನು ಮಾಡ್ಬೋದು. ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ಹಾಕೋ ವಿಡಿಯೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ದಯವಿಟ್ಟು ಮತ್ತೊಮ್ಮೆ ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಮತ್ತು ನಾವು ಈ ಟೆಕ್ನಿಕನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಈ ಕ್ಯಾಂಡಲ್ ಮೇಲೆ ನಾವು ಫಸ್ಟು ನಮ್ಮ ಹೆಸರನ್ನು ಬರೀಬೇಕಾಗುತ್ತೆ. ನನ್ನ ಹೆಸರು ಸರಸ್ವತಿ, ನಿಮ್ಮ ಹೆಸರು ಏನಿರುತ್ತೋ ಅದನ್ನು ಬರಿಬೇಕಾಗುತ್ತೆ. ನೋಡಿ, ನಾನು ಆಲ್ರೆಡಿ ಕ್ಯಾಂಡಲ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಬರೆದು ಟೆಕ್ನಿಕನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ರ್ಯಾಶ್ ಅಂದರೆ ಪಲಾವ್ ಎಲೆ ಸುಟ್ಟಿರುತ್ತಲ್ಲ, ಆ ರ್ಯಾಶನ್ನು ಅದರಲ್ಲಿ ತೊಗೊಬೇಕಾಗುತ್ತೆ ಒಂದು ತಟ್ಟೆಯಲ್ಲಿ. ನಾನು ಆಲ್ರೆಡಿ ಮಾಡ್ತಾ ಇರೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ತೋರಿಸ್ತಾ ಇದ್ದೀನಿ. ಈ ಕ್ಯಾಂಡಲ್ ಮೇಲೆ ಫಸ್ಟು ನಮ್ಮ ಹೆಸರನ್ನು ಬರೀಬೇಕು. ನನ್ನ ಹೆಸರು ಸರಸ್ವತಿ, ನಿಮ್ಮ ಹೆಸರು ಏನಿರುತ್ತೋ ಅದನ್ನು ಫಸ್ಟು ಬರ್ಕೊಳ್ಳಿ. ನೋಡಿ, ನನ್ನ ಹೆಸರನ್ನು ನಾನು ಬರಿತಾ ಇದ್ದೀನಿ. ಅಲ್ಲಿ ಈ ರೀತಿ ಉದ್ದದಾಗ ಬರೀರಿ. ನೀವು ಕೂಡ ಬರೀರಿ ನಿಮ್ಮ ಹೆಸರನ್ನು. ನಾನು ಆಲ್ರೆಡಿ ಬರೆದಿರೋದ್ರಿಂದ ಇಲ್ಲಿ ಪೆನ್ನಲ್ಲಿ ನಾನು ಬರೆಯೋದಿಲ್ಲ, ನಾನು ತೋರಿಸಲ್ಲ ಇಲ್ಲಿ ನಾನು ಬರೆಯೋದನ್ನು, ಯಾಕಂದರೆ ನಾನು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀನಿ. ಆ ಕ್ಯಾಂಡಲ್ ಖಾಲಿ ಆದಮೇಲೆ ನಾನು ಈ ಕ್ಯಾಂಡಲನ್ನು ಮತ್ತೆ ಬರೆದು ಯೂಸ್ ಮಾಡ್ತೀನಿ. ನೋಡಿ, ಫಸ್ಟು ಅಲ್ಲಿ ಹೆಸರು ಬರೀರಿ, ಆನಂತರ ಡೇಟ್ ಆಫ್ ಬರ್ತ್, ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ಡೇಟ್ ಆಫ್ ಬರ್ತ್ ಬರೀರಿ. ಅಕಸ್ಮಾತ್ ನಿಮಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ಏನು ಬರೆಯೋಕ್ಕೆ ಹೋಗ್ಬೇಡಿ. ಇದ್ದರೆ ಬರೀರಿ, ಇಲ್ಲ ಅಂದರೆ ಬೇಡ. ಹೆಸರು, ಆನಂತರ ಪಲಾವ್, ನಿಮ್ಮ ಡೇಟ್ ಆಫ್ ಬರ್ತು, ಆನಂತರ ನೀವು ಮನಿ ಅಂದರೆ ದುಡ್ಡಿಗೆ ನೀವು ಬರಿತಾಯಿದ್ರೆ ನಿಮ್ಗೆ ಎಷ್ಟು ದುಡ್ಡು ಬೇಕು ಅಂತ ನೀವು ಪಲಾವ್ ಎಲೆ ಮೇಲೆ ಬರಿತೀರೋ ಅಷ್ಟು ದುಡ್ಡನ್ನು ನೀವು ಈ ಕ್ಯಾಂಡಲ್ ಮೇಲೆ ಕೂಡ ಬರಿಬೇಕಾಗುತ್ತೆ. ಪಲಾವ್ ಎಲೆಯಲ್ಲಿ ಎಷ್ಟು ಅಮೌಂಟನ್ನು ನೀವು ಬರಿತೀರೋ ಕ್ಯಾಂಡಲ್ ಮೇಲೆ ಕೂಡ ಅಷ್ಟೇ ಅಮೌಂಟನ್ನು ಬರಿಬೇಕಾಗುತ್ತೆ. ಸರಿನಾ ಫ್ರೆಂಡ್ಸ್? ಅರ್ಥ ಆಗಿದೆ ಅನ್ಸ. ಅಷ್ಟೇ ಕ್ಯಾಂಡಲ್ಗೆ ದುಡ್ಡು ಅಂತ ಬರೀರಿ, ಹೆಸರು, ಡೇಟ್ ಆಫ್ ಬರ್ತ್ ಮತ್ತು ಅಮೌಂಟನ್ನು ಬರೀರಿ. ಅಕಸ್ಮಾತ್ ನೀವು ರಿಲೇಷನ್ಸ್ ಮಾಡ್ತಾಯಿದ್ರೆ ಅಂದರೆ ಅವ್ರ ಹೆಸರನ್ನು ಬರ್ಕೊಳ್ಳಿ. ಅಕಸ್ಮಾತ್ ನೀವು ಲವರ್ಸ್ಗೋಸ್ಕರ ಬರೀತಾಯಿದ್ರೆ ಹಾರ್ಟ್ಸ್ ಸಿಂಬಲನ್ನು ಹಾಕ್ಕೊಳ್ಳಿ. ಆ ರೀತಿ ಒಂದೊಂದು ಏನಕ್ಕೆ ನೀವು ಯೂಸ್ ಮಾಡ್ತೀರೋ ಅದನ್ನು ಅಲ್ಲಿ ಬರೆದಿಟ್ಕೊಂಡು ಮೆನ್ಷನನ್ನು ಮಾಡಿ ಕ್ಯಾಂಡಲ್ ಮೇಲೆ. ಹಾಗೆ ಬರೆಯೋದ್ರಿಂದ ಇವಾಗ ಮನಿಗೋಸ್ಕರ ಬರೀತಾಯಿದ್ರೆ ಮನಿ ಅಟ್ರ್ಯಾಕ್ಟ್ ಮಾಡುತ್ತೆ. ನಾವೇನು ಅಮೌಂಟನ್ನು ಬರೆದಿರ್ತೀರೋ ಆ ಅಮೌಂಟನ್ನು ಆ ಕ್ಯಾಂಡಲ್ ಮತ್ತು ಆಯಿಲ್ ಇದೆಯಲ್ಲ, ಆ ಆಯಿಲು ಮತ್ತು ಚಕ್ಕೆ ಪೌಡರ್ ಅಟ್ರ್ಯಾಕ್ಟ್ ಮಾಡುತ್ತೆ. ನೋಡಿ, ಹೆಸರನ್ನೆಲ್ಲ ಬರೆದಿದ್ದಾದಮೇಲೆ ಒಂದು ಚುಕ್ಕೆ ಆಯಿಲನ್ನು ಕೈಗೆ ನೀವು ತಗೊಳ್ಳಿ. ಜಾಸ್ತಿ ಏನು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಸ್ವಲ್ಪ ಸ್ಮೆಲ್ಗೆ ತಗೊಂಡು ಕೈಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಎರಡು ಕೈಗೂ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಕ್ಯಾಂಡಲ್ಗೆ ಸ್ಪ್ರೆಡ್ ಮಾಡಿ. ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ದುಡ್ಡು ಬರೆದಿರ್ತೀರಲ್ಲ, ಅದಕ್ಕೆ ಹೆಸ್ರಿಗೆಲ್ಲ ಆ ಥರ ಉಜ್ಜಿ ಆಯಿಲ್ ಫುಲ್ಲು ಅದಕ್ಕೆ ಸ್ಪ್ರೆಡ್ ಮಾಡಬೇಕು. ಯಾಕೆ ಇದನ್ನು ಸ್ಪ್ರೆಡ್ ಮಾಡಬೇಕಂದ್ರೆ ಸ್ಮೆಲ್, ನಾವು ಇದನ್ನು ಟೆಕ್ನಿಕ್ ಮಾಡಬೇಕಾದ್ರೆ ಕ್ಯಾಂಡಲ್ ಹಚ್ಚಿರ್ತೀರ, ಆ ಸ್ಮೆಲ್ಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ದುಡ್ಡು ಕೂಡ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಆಯಿಲ್ ಆದಮೇಲೆ ಚಕ್ಕೆ ಪೌಡರ್, ಒಂದು ಸ್ವಲ್ಪ ಚಕ್ಕೆ ಪೌಡರನ್ನು ತೊಗೊಳ್ಳಿ. ಆ ಚಕ್ಕೆ ಪೌಡರನ್ನು ತೊಗೊಂಡು ಅದಕ್ಕೂ ಕೂಡ ಅದನ್ನು ಉಜ್ಜಬೇಕಾಗುತ್ತೆ. ನೀವು ಫುಲ್ಲು ಚಕ್ಕೆ ಪೌಡರ್ ಸಮೇತ ಕ್ಲೀನಾಗಿ ಕ್ಯಾಂಡಲ್ಗೆ ಉಜ್ಜಿಬಿಡಿ. ಈ ರೀತಿ ಉಜ್ಜಿ ಫುಲ್ಲು ಉಜ್ಜಿದಾದಮೇಲೆ ಫುಲ್ ಒಂದು ಸ್ವಲ್ಪ ತಗೊಳ್ಳಿ. ಒಂದು ಸ್ವಲ್ಪ ತೊಗೊಂಡು ಆ ಕ್ಯಾಂಡಲ್ ಫುಲ್ಲು ಉಜ್ಜಿಬಿಟ್ಟು ಆ ಸ್ಮೆಲ್ ನೋಡಿದಾಗ ತುಂಬ ಚೆನ್ನಾಗಿರುತ್ತೆ ಆ ಸ್ಮೆಲ್ಲು. ಮನಿ ಅಂತೂ ಅಟ್ರಾಕ್ಷನ್ ಹಾಗೆ ಆಗುತ್ತೆ, ಅಷ್ಟು ಸ್ಮೆಲ್ ಇರುತ್ತೆ ಕ್ಯಾಂಡಲ್. ನಮಗೆ ಈಗ ಕ್ಯಾಂಡಲ್ ರೆಡಿಯಾಗಿ ನೋಡಿ, ಒಂದು ಕಪ್ಪಲ್ಲಿ ಈ ಥರ ಅಂಟಿಸಿಟ್ಕೊತೀನಿ. ಯಾಕಂದರೆ ನಾವು 21 ದಿನ ಮಾಡಬೇಕಾಗಿರೋದ್ರಿಂದ ಕ್ಯಾಂಡಲನ್ನು ಆ ರೀತಿ ಒಂದು ಕಪ್ಪಲ್ಲಿ ಅಂಟಿಸ್ಕೊಂಡು ಇಟ್ಕೊಳ್ಳಿ. ನಾನು ಆಲ್ರೆಡಿ ಅಂಟಿಸಿಟ್ಟಿದ್ದೀನಿ, ನಾನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ಇದನ್ನು 21 ದಿನ ಕಂಟಿನ್ಯೂಸಾಗಿ ಯೂಸ್ ಮಾಡಿ. ನಾನು ಇದನ್ನು ಟೆಕ್ನಿಕನ್ನು ನೈಟ್ ಮಾಡ್ತೀನಿ. ಯಾರಿಗಾದ್ರೂ ನೈಟ್ ಮಾಡೋಕ್ಕೆ ಫ್ರೀ ಇರುತ್ತೆ ಅಂದರೆ ಖಂಡಿತ ನೈಟೇ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೈಟ್. ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ರೂಮಲ್ಲಿ ಲೈಟೆಲ್ಲ ಆಫ್ ಆದಾಗ ಕ್ಯಾಂಡಲ್ನ ಅಂಟಿಸಿದಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇಲ್ಲಿ ದುಡ್ಡಿಗೋಸ್ಕರ ಮಾಡ್ತಿರೋದ್ರಿಂದ ನಾವು ದುಡ್ಡನ್ನು ಇಲ್ಲಿ ಮೆನ್ಷನ್ ಮಾಡೋಣ. ಫಸ್ಟು thank you ಎಲ್ಲರೂ ಬರೀರಿ. ಪಲಾವ್ ಎಲೆ ಮೇಲೆ thank you universe ಅಂತ ಬರೀರಿ. ನಾನು ಕೂಡ ಬರೆದಿದ್ದೀನಿ thank you universe ಅಂತ. ನೀವು ಕೂಡ thank you universe ಅಂತ ಫಸ್ಟು ಬರೀರಿ. ಆಯಿತಾ? ಬರೆದಿದ್ದು ಎಲ್ಲರೂ ಇದೇ ರೀತಿ ಬರೀರಿ thank you ಅಂತ. ಆಮೇಲೆ ಸೆಕೆಂಡ್ ನಿಮ್ಗೆ ಎಷ್ಟು ದುಡ್ಡು ಬೇಕು ಅಂತ ಮೆನ್ಷನ್ ಮಾಡಿ. ಎಷ್ಟು ದಿನದಲ್ಲಿ ಬೇಕು ಅಂತ ಕೂಡ ಬರೀಬೇಕು. ಎಷ್ಟು ದಿನದಲ್ಲಿ ಬೇಕು ಅಂತ ಕೂಡ ಬರೀಬೇಕು.
ನಿಮ್ಗೆ ಎಷ್ಟು ದಿನದಲ್ಲಿ ಬೇಕು ಅಂತ 2024ರಲ್ಲಿ ಇಷ್ಟು ಫೆಬ್ರವರಿ ಅಥವಾ ನವೆಂಬರಲ್ಲಿ ಇಷ್ಟು ದುಡ್ಡು ಬೇಕು ಅಂತ ಬರೀರಿ. ನಾನು ಕೂಡ ಬರೀತಾಯಿದ್ದೀನಿ. ಬರೆದಿದ್ದನ್ನು ಯಾರಿಗೂ ತೋರಿಸಬೇಡಿ, ಯಾರಿಗೂ ಹೇಳಬೇಡಿ, ಈ ರೀತಿ ಈ ಟೆಕ್ನಿಕ್ ಮಾಡ್ತಾಯಿದ್ದೀನಿ ಅಂತ ಕೂಡ ಹೇಳಬೇಡಿ. ಅಕಸ್ಮಾತ್ ಮಾಡಿ 21 ದಿನ ಆದಮೇಲೆ ನಿಮಗೆ ಸಕ್ಸಸ್ ಆದಮೇಲೆ ಬೇಕಾದರೆ ಹೇಳಿ. ಈಗ ಮಾಡೋ ಹೊತ್ನಾಗ ತೋರಿಸೋದಾಗಲಿ ಹೇಳೋದಾಗಲಿ ಮಾಡಬೇಡಿ, ಸರಿನಾ ಫ್ರೆಂಡ್ಸ್? ಈ ರೀತಿ ಮನಿ ಎಷ್ಟನೇ ತಾರೀಕೊಳಗೆ ಇಷ್ಟು ದುಡ್ಡು ಬೇಕು ಅಂತ ನೀವು ಫಸ್ಟೇ ಬರೆದಿಟ್ಕೊಳ್ಳಿ. ಒಂದು ಬುಕ್ಕಲ್ಲಿ ಸಹ ಬರೆದಿಟ್ಕೊಳ್ಳಿ ಫಸ್ಟೇ. ನಮಗಿವಾಗ 1 ಲಕ್ಷ ಬೇಕು ಅಂತ ನಾವು ಬರೆದಿದ್ದೀವಿ ಅಂದ್ಕೊಳ್ಳಿ. ಕ್ಲೀನಾಗಿ ಬರೀರಿ, 0 ಸಮೇತ ಬರಿಬೇಕು. ನಾವು ಒಂದು ಹಾಕ್ಬಿಟ್ಟು ಪಕ್ಕದಾಗ ಲಕ್ಷ ಅಂತ ಕೂಡ ಬರೀಬಾರ್ದು, 0 ಸಮೇತ ನಾವು ಬರಿಬೇಕು. ನಮಗೆ ಎಷ್ಟು ದುಡ್ಡು ಬೇಕು, 1 ಲಕ್ಷ ಬೇಕಾದರೆ ಆ ಲಕ್ಷಕ್ಕೆ ಎಷ್ಟು ಸೊನ್ನೆ ಬರುತ್ತೋ ಅಷ್ಟು ಸೊನ್ನೆ ಕೂಡ ನಾವು ಮೆನ್ಷನ್ ಮಾಡಿ ಆಮೇಲೆ ಲಾಸ್ಟಲ್ಲಿ ಲಕ್ಷ ಅಂತ ಬರಿಬೇಕು. ಆಮೇಲೆ thank you universe, thank you universe. ಅಕಸ್ಮಾತ್ thank you universe ಅಂತ ಬರೆಯೋಕ್ಕಾಗಲಿಲ್ಲ ಅಂದರೆ thank you ದೇವರೇ, ನನಗಿಷ್ಟು ದುಡ್ಡನ್ನು ನನ್ನ ಸಮಯಕ್ಕೆ ಕೊಟ್ಟಿದ್ದಕ್ಕೆ thank you. ಮತ್ತು ಹಿಂದೆ ಬಂದು 888ನ್ನು ಬರೀರಿ. 8 8 8, 3 ಎಂಟುಗಳನ್ನು ಬರೀಬೇಕು ಹಿಂದೆ ಪಲಾವ್ ಎಲೆಯಲ್ಲಿ. ಬರೆದುಬಿಟ್ಟು ಲಕ್ಷ ಅಂದರೆ ಲಕ್ಷ ಅಥವಾ ಸಿಂಬಲ್ ಆದರೂ ಬರಿಬೋದು, ದುಡ್ಡಿನ ಸಿಂಬಲು. ನಾವು ಲಕ್ಷ ಬರಿತಾ ಇರೋದ್ರಿಂದ ಲಕ್ಷ ಲಕ್ಷ ಅಂತ ಫುಲ್ ಹಿಂದ್ಗಡೆ ಡಾಲರ್ಸ್ ಸಮೇತ ತುಂಬಬೇಕು. ಲಕ್ಷ ಲಕ್ಷ ಅಂತ ಬರ್ಕೊಳ್ಳಿ. ಈ ರೀತಿ ಆದರೂ ಕೂಡ ಡಾಲರ್ ಸೈನ್ ಕೂಡ ಮಾಡಿಟ್ಕೊಬೋದು. ಇಷ್ಟು ಡಾಲರ್ ಬೇಕು ನಮಗೆ, ಇಷ್ಟು ಲಕ್ಷ ಬೇಕು ನಮಗೆ ಅಂತ ಹಿಂದ್ಗಡೆ 888 ಆದಮೇಲೆ ಈ ರೀತಿ ಲಕ್ಷ ಅಂತ ಫುಲ್ ಅದೇ ಜಾಗ ಬಿಡದೆ ಎಲ್ಲನೂ ಬರೆದಿಟ್ಕೊಳ್ಳಿ. ಈ ಬರೆದಿದ್ದಾದಮೇಲೆ ನಾವು ಒಂದ್ಸರಿ ಓದ್ಕೊಳ್ಳಿ, ಏನು ಬರೆದಿದ್ದೀರಾ ಅಂತ ಒಂದ್ಸರಿ ಓದ್ಕೊಳ್ಳಿ. ಓದಿದ ನಂತರ ಈ ಪಲಾವ್ ಎಲೆನ ನಾವು ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಈ ರೀತಿ ಫುಲ್ ಬರೆದಿದ್ದಾದ್ಮೇಲೆ 888 ಮರಿಲೇಬೇಡಿ. 888 ಬಂದು ಮನಿ ಅಟ್ರ್ಯಾಕ್ಟ್ ಮಾಡುವಂಥ angel number, universe angel numbers ಅದು. ನೀವು ಖಂಡಿತ ಯಾವುದು ಕೂಡ ಮಿಸ್ ಮಾಡಬೇಡಿ. Thank you universe ಅಷ್ಟು ಮಿಸ್ ಮಾಡಬೇಡಿ. ಅಮೌಂಟು ಮತ್ತು ಡೇಟ್ ಆಫ್ ಬರ್ತು, 888 ಇದನ್ನು ಕೂಡ ಮರಿಬಾರ್ದು. ಇಷ್ಟನ್ನು ಬರೆದು ಕ್ಯಾಂಡಲ್ ನೀವು ಕಪ್ಪಲ್ಲ ಅಂಟಿಸಿಟ್ಟಿರ್ತೀರಲ್ಲ, ಅದ್ರ ಪಕ್ಕದಲ್ಲಿ ಇಡಬೇಕು. ಅದ್ರ ಪಕ್ಕದಲ್ಲಿ ನೀವು ಎತ್ತಿ ಇಟ್ಬಿಟ್ಟು ನೈಟ್ ಬರಿಬೇಕಾಗುತ್ತೆ. ಕ್ಯಾಂಡಲ್ ಲೈಟಲ್ಲೇ ನೀವು ಇದನ್ನು ಬರೀರಿ. ಅಂದರೆ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ರೂಮಲ್ಲಿ ಕ್ಯಾಂಡಲ್ ಅಂಟಿಸ್ಬಿಟ್ಟು ಆ ಕ್ಯಾಂಡಲ್ ಲೈಟಲ್ಲಿ ನೀವು ಈ ರೀತಿ ಪಲಾವ್ ಎಲೆ ಮೇಲೆ ಬರಿಬೇಕಾಗುತ್ತೆ. ಅಕಸ್ಮಾತ್ ಮೇಡಮ್ ನಾವು ಬೆಳಗ್ಗೆ ಮಾಡ್ತೀವಿ ಅಂತಂದವರು ರೂಮಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಎಲ್ಲ ಕಿಟಕಿ ಬಾಗಿಲೆಲ್ಲ ಹಾಕ್ಬಿಟ್ಟು ಕತ್ಲಿರುತ್ತಲ್ಲ ಆ ರೂಮಲ್ಲಿ ಕ್ಯಾಂಡಲನ್ನು ಅಂಟಿಸಿ ಈ ಟೆಕ್ನಿಕನ್ನು ಬರಿಬೋದು. ಸರಿನಾ ಫ್ರೆಂಡ್ಸ್? ಅರ್ಥ ಆಯಿತಾ? ಬೆಳಗ್ಗೆ ಮಾಡಿದ್ರು ಅದೇ ರೀತಿ ಮಾಡಿ. ಮಧ್ಯಾಹ್ನ ಮಾಡೋರು ಕೂಡ ಬಾಗಿಲುಗಳು, ರೂಮ್ ಕಿಟಕಿ ಎಲ್ಲ ಹಾಕ್ಬಿಟ್ಟು ಕ್ಯಾಂಡಲನ್ನು ಅಂಟಿಸಿ ಆನಂತರನೇ ಬರಿಬೇಕಾಗುತ್ತೆ. ಕ್ಯಾಂಡಲ್ ಲೈಟಲ್ಲೇ ಬರೀರಿ, ಸರಿನಾ? ಅದೆಲ್ಲ ಆದಮೇಲೆ ನೋಡಿ ಪಲಾವ್ ಎಲೆನ ನಾವು ಇಲ್ಲಿ ಇಡಬೇಕಾಗುತ್ತೆ. ಕ್ಯಾಂಡಲನ್ನು ನಾನು ಲೈಟ್ ಹಾಗೆ ಇಟ್ಟಿರ್ತೀನಿ, ಯಾಕಂದರೆ ವಿಡಿಯೋ ಮಾಡೋದಕ್ಕೋಸ್ಕರ ನಾನು ಲೈಟ್ಸ್ ಆಫ್ ಮಾಡಲ್ಲ, ನೀವು ಲೈಟ್ಸ್ ಆಫ್ ಮಾಡ್ಕೊಳ್ಳಿ. ಈ ಕ್ಯಾಂಡಲನ್ನು ಬಂದು ಅಂಟಿಸಿದಾದ್ಮೇಲೆ ನೋಡಿ ಒಂದು ತಟ್ಟೆಯನ್ನು ಇಟ್ಕೊಳ್ಳಿ, ಯಾಕಂದರೆ ಕೈ ಸುಟ್ಟು ಬಿಡುತ್ತೆ. ಹಾಗಾಗಿ ಪಲಾವ್ ಎಲೆನ ಸುಡಬೇಕಾದ್ರೆ ಅದರಲ್ಲಿ ಬೂದಿ ಬರುತ್ತಲ್ಲ, ಅದನ್ನು ನಾವು ಒಂದು ತಟ್ಟೆಯಲ್ಲಿ ಹಿಡ್ಕೊಬೇಕಾಗುತ್ತೆ. ಆ ತಟ್ಟೆಯಲ್ಲಿ ಹಿಡ್ಕೊಂಡು ನಾವು ಏನು ಮಾಡಬೇಕು ಅಂತ ನೆಕ್ಸ್ಟ್ ತೋರಿಸ್ತೀನಿ ಏನು ಮಾಡಬೇಕು ಅಂತ. ನೋಡಿ ಈ ರೀತಿ ಬರುತ್ತೆ ಪೌಡರು. ಪಲಾವ್ ಎಲೆ ಸುಟ್ಟಿದ್ರೆ ಈ ರೀತಿ ಬರುತ್ತೆ ನೋಡಿ. ಈ ಥರ ಬರ್ನ್ ಮಾಡಬೇಕು. ಸುಟ್ಟಿ ಕ್ಲೀನಾಗಿ ಸುಟ್ಟಾಕ್ಬಿಡ್ಬೇಕು ಅದನ್ನು. 21 ದಿನ ಕೂಡ ಆವತ್ತಿನ ಬಂದಿದ್ದ ಬೂದಿಯನ್ನು ಆವತ್ತೇ ಯೂನಿವರ್ಸ್ಗೆ ಬಿಟ್ಟು ಬಿಡಬೇಕು. ಈಗ ಅದು ಫುಲ್ ಒಂದು ನಾವು 10 ನಿಮಿಷಕ್ಕೆ ಅದೆಲ್ಲ ಬೂದಿ ಆಗಿಬಿಡುತ್ತೆ. ಆ ಬೂದಿನ ಎತ್ಕೊಂಡೋಗಿ ನಾವು ಈಚೆ ಯೂನಿವರ್ಸ್ಗೆ ಅಂದರೆ ಆಕಾಶಕ್ಕೆ ಹೂಬೇಕು. ಹೂ ಅಂತ ಹೂಬಿ, ಗಾಳಿಯಲ್ಲಿ ಹೂ ಅಂತ ಹೂಬಿ, thank you universe, ನನಗೆ ಇಷ್ಟು ದುಡ್ಡನ್ನು ನನ್ನ ಸಮಯಕ್ಕೆ ಸರಿಯಾಗಿ ಕೊಟ್ಟಿದ್ದಕ್ಕೆ thank you universe ಅಂತ ನೀವು ಯೂನಿವರ್ಸ್ಗೆ thanks ಹೇಳಬೇಕಾಗುತ್ತೆ. ಇದು ಕ್ಲೀನಾಗಿ ಹಾರ್ಬಿಡಲಿ, ಬಿಸಿ ಬಿಸಿ ಎತ್ಕೊಂಡೋಗೇನು ಬಿಡೋದು ಬೇಡ. ನೀವು ಈಚೆಗೆ ಹೋಗೋ ಪಟ್ಕೆ ಅದು ಹಾರೋಗುತ್ತೆ. ಅಷ್ಟರಲ್ಲಿ ನೋಡಿ ಅಷ್ಟು ಚೆನ್ನಾಗಿ ಬೂದಿ ಇರುತ್ತೆ. ಈ ಟೆಕ್ನಿಕ್ 21 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕಾಗುತ್ತೆ, ಸರಿನಾ ಫ್ರೆಂಡ್ಸ್? ನಿಮಗೆಲ್ಲರಿಗೂ ಜ್ಞಾಪಕ ಇಟ್ಕೊಳ್ಳಿ, 21 ದಿನ ಈ ಟೆಕ್ನಿಕನ್ನು ಮಾಡಬೇಕಾಗುತ್ತೆ. ಈ ಟೆಕ್ನಿಕ್ ಮಾಡಿದಾದಮೇಲೆ ಕ್ಯಾಂಡಲನ್ನು ಹಾರಿಸ್ಬಿಡಿ, ಏನು ಅದನ್ನೇನು ಇಟ್ಕೊಳೋದು ಬೇಕಾಗಿಲ್ಲ. ನೆಕ್ಸ್ಟ್ ಡೇ ಮತ್ತೆ ಟೆಕ್ನಿಕ್ ಮಾಡಬೇಕಾದ್ರೆ ಮತ್ತೆ ಕ್ಯಾಂಡಲನ್ನು ಹಚ್ಕೊಬೋದು, ಯಾವುದೇ ಥರ ತೊಂದರೆ ಇಲ್ಲ. ಒಂದು ದಿನಕ್ಕೆ ಒಂದು ಪಲಾವ್ ಎಲೆಗೆ ಒಂದು ಕ್ಯಾಂಡಲ್ ಹಚ್ಚಬೇಕಾ ಆ ಥರ ಏನೂ ಇಲ್ಲ. ನಮಗೆಷ್ಟು ಹೊತ್ತು ಅವಶ್ಯಕತೆ ಇದೆ ಅಷ್ಟೊತ್ತು ಕ್ಯಾಂಡಲ್ನ ಹಚ್ಕೊಂಡ್ರೆ ಸಾಕು. ಸರಿ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you universe, thank you universe, thank you universe. Video ನೋಡಿದ್ದಕ್ಕಾಗಿ ಧನ್ಯವಾದ. Thank you, thank you, thank you so much.